ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಈ ದಿನ ನಾವು ನೊಂದು ಸೋತು ಬಾಧೆಪಟ್ಟು ಪ್ರಾರ್ಥನೆ ಮಾಡಿ ಕಾದಿರುವ ನಮ್ಮ ಪ್ರಿಯರು, ನಮ್ಮ ಸಹೋದರಿಯರು, ನಮಗೆ ತಿಳಿದವರಿಗಾಗಿ ಅವರ ಗರ್ಭಫಲಕ್ಕಾಗಿ ಪ್ರಾರ್ಥನೆ ಮಾಡೋಣ. ಅವರು ಹಾದು ಹೋದ ಎಲ್ಲ ಅವಮಾನ, ಅವರು ನೊಂದ ನೋವು, ಸಂಕಟ, ಅವರ ಪ್ರಯಾಸ ಎಲ್ಲವನ್ನ ದೇವರು ನೀಗಿಸಲಿ ಎಂದು ನಾವು ಅವರಿಗೋಸ್ಕರ ಪ್ರಾರ್ಥಿಸೋಣ. ಮಾತ್ರವಲ್ಲದೆ ಕರ್ತನು ನಮಗೂ ಗರ್ಭಫಲವನ್ನು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಕೀರ್ತನೆಗಳ ಗ್ರಂಥದಲ್ಲಿ 127:3 ವಚನದಲ್ಲಿ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ದೇವರಿಂದ ನಮಗೆ ಅನೇಕರಿಗೆ ಬಹುಮಾನವು ಲಭಿಸಿದೆ. ದೇವರಿಗೆ ಸ್ತೋತ್ರ. ಆದರೆ ಕೆಲವರಿಗೆ ಬಹುಮಾನ ಸಿಗದೆ ತನ್ನ ಮೇಲೆ ತನಗೇ ಬೇಸರ ಬರುವಂತೆ ನೊಂದುಕೊಳ್ಳುತ್ತಾ ಪ್ರತಿದಿನ ಕಣ್ಣೀರು ಸುರಿಸುತ್ತಿರುವವರಿಗಾಗಿ ಪ್ರಾರ್ಥಿಸೋಣ. ದೇವರಿಂದ ಅವರಿಗೂ ಕೂಡ ಗರ್ಭಫಲವು ಸಿಕ್ಕುವಂತೆ ಕರ್ತನ ಸಮ್ಮುಖಕ್ಕೆ ಒಪ್ಪಿಸಿಕೊಡೋಣ. ಬೈಬಲಲ್ಲಿ ನೋಡುವಾಗ ಅನೇಕರ ಗರ್ಭಗಳನ್ನು ದೇವರು ತೆರೆದಿರುವುದನ್ನು ನೋಡುತ್ತಾ ಇದ್ದೇವೆ. ಕೆಲವು ಸಂದರ್ಭಗಳಲ್ಲಿ ದೇವರು ಅವರ ಗರ್ಭವನ್ನು ಮುಚ್ಚಿರಬಹುದು. ಕೆಲವು ಸಂದರ್ಭಗಳಲ್ಲಿ ತೊಂದರೆಯಾಗಿರಬಹುದು, ಶಾಪಗ್ರಸ್ತರಾಗಿರಬಹುದು, ವ್ಯಕ್ತಿಗಳಲ್ಲಿ ಬಲಹೀನತೆಗಳಿರಬಹುದು. ದೇವರು ಅದೆಲ್ಲವನ್ನ ತೆಗೆಯಲಿಕ್ಕೆ ಶಕ್ತನಾದ ದೇವರಾಗಿದ್ದಾರೆ. ಋತುಸ್ರಾವ ನಿಂತು ಹೋದ ಮೇಲೂ ಸಾರಳಿಗೆ ಗರ್ಭಫಲವನ್ನು ಕೊಡಲಿಕ್ಕೆ ಶಕ್ತನಾದ ದೇವರು, ಹನ್ನಳ ವೇದನೆಯನ್ನು ಕಂಡ ಕರ್ತನು, ಲೇಯಳ ರಾಹೇಲಳ ಜೀವಿತವನ್ನು ಕಂಡಂಥ ದೇವರು, ಎಲಿಜಬೆತಳನ್ನು ಕಂಡಂಥ ದೇವರು, ರೆಬೆಕಳನ್ನು ಕಂಡಂಥ ದೇವರು ಅವರಿಗೆ ಗರ್ಭಫಲವನ್ನು ಕೊಡುವಂತೆ ಮಾಡಿದ ಕರ್ತರು ಇವತ್ತು ನಂಬಿಕೆಯಿಂದ ಬಂದಿರುವ ಪ್ರಿಯ ಸಹೋದರಿ, ನೀನು ಕರ್ತನ ಸಮ್ಮುಖದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತಿರುವುದು ಉಪವಾಸದಿಂದಲೂ ಮೊಣಕಾಲೂರಿ ನಿನ್ನ ಗರ್ಭದ ಮೇಲೆ ಕೈಯಿಟ್ಟು ನಂಬಿಕೆಯಿಂದ ಪ್ರಾರ್ಥನೆ ಮಾಡು. ದೇವರು ನಿನಗೆ ಅತಿಶಯವನ್ನು ಮಾಡಲಿಕ್ಕೆ ಹೋಗುತ್ತಾ ಇದ್ದಾರೆ.
ದೇವರ ಸಮ್ಮುಖದಲ್ಲಿ ಕೇವಲ ಸ್ತ್ರೀಯರು ಸಹೋದರಿಯರು ಮಾತ್ರವಲ್ಲ, ಇಸಾಕನು ತನ್ನ ಹೆಂಡತಿಗಾಗಿ ಪ್ರಾರ್ಥಿಸಿದನು ಎಂದು ನೋಡುತ್ತೇವೆ. ಅದರರ್ಥ ಸಹೋದರರೇ, ನೀವು ನಿಮ್ಮ ಹೆಂಡತಿಯರಿಗಾಗಿ ಪ್ರಾರ್ಥಿಸಿರಿ. ನಿಮ್ಮ ಹೆಂಡತಿಯನ್ನು ನೆನೆಸಿ ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿರಿ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಅವರ ಗರ್ಭವನ್ನು ತೆರೆಯುತ್ತಾರೆ. ಅನೇಕ ಸಾರಿ ಸಹೋದರರು ಇಲ್ಲವೇ ಗಂಡಸರು, ಎಲ್ಲವೂ ಹೆಣ್ಣಿನಲ್ಲಿಯೇ ತೊಂದರೆ ಇದೆ, ಆಕೆಗೆ ಗರ್ಭ ಇಲ್ಲ, ಆಕೆ ಬಂಜೆ, ಆಕೆಗೆ ಮದುವೆಯಾಗಿ ಇಷ್ಟು ವರ್ಷವಾಯಿತು, ಆಕೆಗೇನೋ ಸಮಸ್ಯೆ ಇದೆ, ದೇವರಿಂದ ಶಾಪಗ್ರಸ್ತಳಾಗಿದ್ದಾಳೆ, ವಿಧ ವಿಧವಾದ ನಾನಾ ಥರವಾದ ನಿಂದನೆಯ ವೇದನೆಯ ಮಾತುಗಳನ್ನು ಆಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ಸಹೋದರಿ, ನಾನೊಂದು ಮಾತನ್ನು ಇವತ್ತು ದೇವ ಸೇವಕನಾಗಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ದೇವರು ನಿಮ್ಮನ್ನು ಪರಿಪೂರ್ಣವಾಗಿ ಉಂಟು ಮಾಡಿದ್ದಾರೆ. ನಿಮ್ಮಲ್ಲಿ ಯಾವ ಕೊರತೆಯೂ ಇಲ್ಲ. ಪ್ರತಿ ಮನುಷ್ಯನು ದೇವರಲ್ಲಿ ಸಂಪೂರ್ಣರಾಗಿದ್ದಾರೆ. ಹಾಗಾದರೆ ನೀವು ದೇವರಲ್ಲಿ ಮೊದಲನೇದಾಗಿ ಸಂಪೂರ್ಣರು. ನಿನ್ನ ಗಂಡ, ನಿನ್ನ ಅತ್ತೆ, ನಿನ್ನ ಮಾವ, ನಿನ್ನ ಮನೆಯವರು, ಹುಟ್ಟಿದ ಮನೆಯವರು, ಗಂಡನ ಮನೆಯವರು ಯಾರು ನಿನ್ನನ್ನು ವೇಧಿಸಿದರು, ಮೊದಲು ಮಾತು ಜ್ಞಾಪಕ ಇಟ್ಟುಕೋ, ಯೇಸು ಸ್ವಾಮಿ ನಿಮ್ಮನ್ನು ಪ್ರೀತಿಸುತ್ತಾರೆ. ಯೇಸಪ್ಪ ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ. ಅದನ್ನು ಮನಸ್ಸಲ್ಲಿ ಇಟ್ಟುಕೊಂಡವರಾಗಿ ನಾವು ಪ್ರಾರ್ಥಿಸೋಣ. ಕೆಲವು ಗಂಡಸರು, ಕೆಲವು ಗಂಡಂದಿರು ಅವರ ಹೆಂಡತಿಯರನ್ನು ಪ್ರೀತಿಸುತ್ತಾರೆ. ನಾವು ಬೈಬಲಲ್ಲಿ ನೋಡುತ್ತೇವೆ, ಮೊದಲ ಸಮುವೇಲನ ಗ್ರಂಥ 1ನೇ ಅಧ್ಯಾಯದಲ್ಲಿ ಎಲ್ಕಾನನು ತನ್ನ ಹೆಂಡತಿಯಾದ ಅನ್ನಳನ್ನು ಬಹಳವಾಗಿ ಪ್ರೀತಿಸಿದರೂ ಯೆಹೋವನು ಆಕೆಗೆ ಮಕ್ಕಳನ್ನು ಕೊಡಲಿಲ್ಲವಾದದರಿಂದ ಆಕೆಗೆ ಒಂದು ಭಾಗವನ್ನು ಮಾತ್ರ ಕೊಡುತ್ತಿದ್ದನು. ದೇವರ ವಾಕ್ಯವೇ ಹೇಳುತ್ತದೆ, ಯೆಹೋವನು ಆಕೆಗೆ ಮಕ್ಕಳನ್ನು ಕೊಡಲಿಲ್ಲ. ಅದರರ್ಥ ದೇವರು ಕೆಲವರಿಗೆ ನೀವು ಕೇಳಬೇಕೆಂದು ಕಾಯುತ್ತಿದ್ದಾರೆ, ನೀವು ಬೇಡಬೇಕೆಂದು ಕಾಯುತ್ತಿದ್ದಾರೆ. ದೇವರು ನೀವು ಕೇಳುವಾಗ ಕೊಡುತ್ತೇನೆ ಎಂದು ಆಶ್ವಾಸನೆಯನ್ನು ಕೊಡುವಂಥವನಾಗಿದ್ದಾನೆ. ನಿಮಗೆ ಮಕ್ಕಳಿಲ್ಲದ ಕಾರಣ ನಿಮ್ಮನ್ನು ಕೀಳಾಗಿ ನೋಡುತ್ತಿದ್ದಾರಲ್ವಾ? ನೀವು ಬಂಜೆ ಎಂದುತ್ತಿದ್ದಾರಲ್ವಾ? ನಿಮಗೆ ಸಿಗಬೇಕಾದದ್ದು ನಾವು ಯಾಕೆ ಕೊಡಬೇಕು? ಅವರಿಗೆ ಭಾಗ ಯಾಕೆ ಕೊಡಬೇಕು? ಅವರನ್ನು ಎಲ್ಲರಲ್ಲಿ ಯಾಕೆ ಸೇರಿಸಬೇಕು? ಅವರಿಗೆ ನಾವು ಯಾಕೆ ಮರ್ಯಾದೆ ಕೊಡಬೇಕು? ಯಾಕೆಂದರೆ ಅವರು ಬಂಜೆ.
ಇದಲ್ಲದೆ ನಿಮ್ಮ ಜೊತೆಯಲ್ಲಿರುವ ನಿಮ್ಮ ಅತ್ತೆ, ನಿಮ್ಮ ಜೊತೆಯಲ್ಲಿರುವ ಸಹೋದರಿ, ಗಂಡ, ಬೇರೆಯವರು ನಿಮ್ಮನ್ನು ಬಂಜೆ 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 ಎಂದು ಹೇಳಿ ಕೆಣಕಿ ನೋಯಿಸುತ್ತಿದ್ದಾರಾ? ಇಗೋ ಈ ತಿಂಗಳು, ಇದೋ ಈ ವರ್ಷ, ಇಗೋ ಈ ವರ್ಷದಲ್ಲಿ ನಾನು ದೇವರ ಸನ್ನಿಧಿಯಲ್ಲಿ ಬರ್ತಾ ಇದ್ದೇನೆ, ಕರ್ತನು ನನ್ನನ್ನು ಕರುಣಿಸುತ್ತಾನೆ ಎಂದು ಪ್ರತಿ ವರ್ಷ ಪ್ರತಿ ತಿಂಗಳು ನೀವು ಕಾಯುತ್ತಿದ್ದೀರಾ? ಹಾಗಾದರೆ ದೇವರು ನಿಮ್ಮನ್ನು ನೋಡುತ್ತಾ ಇದ್ದಾರೆ. ಅನ್ನಳು ಪ್ರತಿ ಸಾರಿ ಇದನ್ನು ನೆನೆಸಿ ನೆನೆಸಿ ಊಟ ತಿನ್ನಕ್ಕಾಗದೆ ದುಃಖ ಪಡುತ್ತಿರುವಾಗ ಎಲ್ಕಾನನು ತನ್ನ ಗಂಡನು, ಅನ್ನ ಏಕೆ ಹೇಳ್ತಾ ಇದೀಯಾ? ಊಟ ಮಾಡದೇ ಇರುವುದು ಯಾಕೆ? ಯಾಕೆ ವ್ಯಸನ ಪಡುತ್ತಾ ಇದೀಯಾ? ನಾನೇ ನಿನಗೊಂದು ಮಗು ಥರ ಅಲ್ಲವೇ? ನಿನಗೆ ನಾನು 10 ಮಂದಿ ಮಕ್ಕಳಿಗೆ ಸಮಾನ ಅಲ್ಲವೇ ಅಂತ ಹೇಳಿದರೂ ಕೂಡ ಯಾರ ಮಾತು ಕೂಡ ಆಕೆಗೆ ಸಮಾಧಾನವನ್ನು ತರ್ತಾ ಇಲ್ಲ. ಇವತ್ತು ನನ್ನ ಸಹೋದರಿ, ನಿನ್ನ ಮನಸ್ಸು ಹಾಗೆ ಇದೆಯಾ? ನಿಮ್ಮ ಪಾಸ್ಟು ನಿಮ್ಮನ್ನು ಬಲಪಡಿಸಬಹುದು, ನಿಮ್ಮ ತಾಯಿ ನಿಮಗೆ ಧೈರ್ಯ ಹೇಳಬಹುದು, ನಿಮ್ಮ ಗಂಡ ನಿಮಗೆ ಸಪೋರ್ಟ್ ಮಾಡಬಹುದು. ಯಾರು ನಿನಗೆ ಸಪೋರ್ಟ್ ಮಾಡಿದ್ರು ನಿನ್ನಲ್ಲಿರುವ ವೇದನೆ ಕಡಿಮೆ ಆಗ್ತಾ ಇಲ್ವಾ? ಕರ್ತನು ನೋಡ್ತಾ ಇದ್ದಾನೆ. ಊಟ ಮಾಡೋಕ್ಕಾಗಲ್ಲ, ಸಮಾಧಾನವಾಗಿರ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಏನು ಮಾಡಬೇಕು? ಈಗೋ ಅನ್ನಳು ಮಾಡಿದ ಕಾರ್ಯ, ಪ್ರತಿ ವರ್ಷ ದೇವರ ಆಲಯಕ್ಕೆ ಹೋಗ್ತಾ ಇದ್ಳು. ದೇವರ ಮುಂದೆ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದ್ಲು. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನು ಪರಾಂಬರಿಸು, ನನ್ನನ್ನು ತಿರಸ್ಕರಿಸದೆ ಕನಿಕರವಿಟ್ಟು ನನಗೊಬ್ಬ ಮಗನನ್ನು ಕೊಡಬೇಕು. ಅವನು ಜೀವದಿಂದಿರುವ ತನಕ ನಿನ್ನವನಾಗಿಯೇ ಇರುವ ಹಾಗೆ ನಿನಗೆ ಪ್ರತಿಷ್ಠಿಸಿಕೊಡುವೆನು. ಅವನ ತಲೆಯ ಮೇಲೆ ಕ್ಷೌರ ಕತ್ತಿಯನ್ನು ಬರಗೊಡಿಸುವುದಿಲ್ಲ ಎಂದು ಪ್ರಾರ್ಥಿಸಿ ಅರಿಕೆ ಮಾಡಿದಳು. ಈ ದಿನ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ದೇವರೇ, ನೀನು ನನ್ನ ಗರ್ಭವನ್ನು ತೆರೆದು ನನಗೊಂದು ಮಗುವನ್ನು ಕೊಟ್ಟರೆ ನಾನು ಆ ಮಗುವನ್ನು ನಿನ್ನ ಮಹಿಮೆಗಾಗಿ ಬೆಳೆಸುತ್ತೇನೆ, ನಿನ್ನ ನಾಮವನ್ನು ಮಹತ್ವಪಡಿಸುವಂತೆ ಆ ಮಗುವನ್ನು ಬೆಳೆಸುತ್ತೇನೆ ಎಂದು ಪ್ರಾರ್ಥನೆ ಮಾಡುತ್ತಿದ್ದೀರಾ? ಆಕೆಯು ಹೃದಯದಲ್ಲಿ ಕಣ್ಣೀರಿಡುತ್ತಾ ಮೊಣಕಾಲಿನ ಮೇಲೆ ಕೂತುಕೊಂಡು ಪ್ರಾರ್ಥಿಸುತ್ತಿರಲಾಗಿ ಆಕೆಯ ಪ್ರಾರ್ಥನೆಯನ್ನು ಬೇರೆಯವರು ನೋಡಿ ಗೇಲಿ ಮಾಡಬಹುದು. ಅಲ್ಲಿರುವಂಥ ಸೇವಕರೇ, ನೀನು ಏನು ದ್ರಾಕ್ಷಾರಸವನ್ನು ಕುಡಿದು ಪ್ರಾರ್ಥಿಸುತ್ತಿದ್ದೀಯಾ, ಮದ್ಯಪಾನ ಮಾಡಿದ್ದೀಯಾ ಎಂದು ಕೇಳಬಹುದು. ಆದರೆ ಆಕೆ, ನಾನು ಬಹು ದುಃಖ ಪೀಡಿತಳು ಸ್ವಾಮಿ, ನನ್ನ ನೋವು ನಾನು ದೇವರ ಬಳಿಯಲ್ಲಿ ಹೇಳಿಕೊಳ್ಳುತ್ತಾ ಇದ್ದೇನೆ. ಅನೇಕರು ನನ್ನನ್ನು ಅಯೋಗ್ಯಳೆನ್ನುತ್ತಾರೆ, ಬಂಜೆ ಎನ್ನುತ್ತಾರೆ, ಕೆಲಸಕ್ಕೆ ಬಾರದವಳು ಅನ್ನುತ್ತಾಳೆ. ಇಂಥವಳು ನಮ್ಮ ಕುಲಕ್ಕೆ ಅವಮಾನ, ನಮ್ಮ ಮರ್ಯಾದೆ ತೆಗೆಯುವುದಕ್ಕಾಗಿ ಬಂದಿದ್ದಾಳೆ. ಏನು ಶಾಪ ಇದೆಯೋ, ಏನು ಪಾಪ ಮಾಡಿದ್ದಾಳೋ, ಏನು ಮಾಡಿದ್ದಾಳೋ ಎಂದು ನನ್ನನ್ನು ನಿಂದಿಸುತ್ತಿದ್ದಾರೆ. ನನ್ನ ವ್ಯಥೆಯನ್ನು, ನನ್ನ ಚಿಂತೆಯನ್ನು, ನನ್ನ ವೇದನೆಯನ್ನು ಆ ಸ್ವಾಮಿಯ ಮುಂದೆ ಹೇಳಿಕೊಳ್ಳಲಿಕ್ಕೆ ಬಂದಿದ್ದೇನೆ ಎಂದು ಹೇಳಲಾಗಿ ಏಲಿಯು, ಮಗಳೇ, ದೇವರ ದಾಸಿಯಾದ ನಿನ್ನ ಮೇಲೆ ಆತನ ಕಟಾಕ್ಷವಿರಲಿ, ಹೋಗು, ಸಮಾಧಾನದಿಂದ ಹೋಗು, ಊಟ ಮಾಡು, ದೇವರು ನಿನಗೆ ಮಗನನ್ನು ಕೊಡುತ್ತಾಳೆ, ಆತನು ಕೊಡುತ್ತಾನೆ. ದೇವರಿಗೆ ಸ್ತೋತ್ರ. ನಂಬಿರಿ. ಇವತ್ತು ನನ್ನ ಪ್ರಿಯ ಸಹೋದರಿ, ನಿಮಗೂ ಅದೇ ರೀತಿಯಲ್ಲಿ ದೇವರು ಒಂದು ಮಗುವನ್ನು ಕೊಡುತ್ತಾನೆಂದು, ನಿಮ್ಮ ದುಃಖವು ಇನ್ನು ಇರದ ಹಾಗೆ ನೀವು ಪ್ರಾರ್ಥಿಸಿರಿ, ಕರ್ತನ ಸಮ್ಮುಖದಲ್ಲಿ ಬೇಡಿರಿ. ನೀವು ಮಾಡಿದ ಪ್ರಾರ್ಥನೆಯ ಫಲವಾಗಿ ಆಕೆ ಹೇಳುತ್ತಾಳೆ, ನಾನು ಮಾಡಿದ ಪ್ರಾರ್ಥನಾ ಫಲವಾಗಿ ದೇವರು ನನಗೆ ಅನುಗ್ರಹಿಸಿದ ಮಗನು ಇವನೇ, ನಾನು ಇವನನ್ನು ದೇವರಿಗೆ ಸಮರ್ಪಿಸುವೆನು. ಇವನು ಜೀವದಿಂದಿರುವ ತನಕ, ಈ ಮಗು ಇನ್ನು ಜೀವದಿಂದಿರುವ ತನಕ ಯೇಸುವೇ ಸ್ತೋತ್ರ. ಅನೇಕರು ರೇಗಿಸುವ ಕೆಲಸವನ್ನು ಮಾಡುತ್ತಾರೆ, ವ್ಯಸನ ಪಡುವ ಹಾಗೆ ಮಾಡುತ್ತಿದ್ದಾರಾ ನಿನ್ನನ್ನು? ಇಗೋ, ನಿನ್ನ ದುಃಖವನ್ನು ದೇವರು ಪರಾಂಬರಿಸುತ್ತಿದ್ದಾನೆ. ನಿನ್ನನ್ನು ತಿರಸ್ಕರಿಸದೆ ದೇವರು ಕನಿಕರವಿಟ್ಟು ನಿಮಗೊಂದು ಗರ್ಭವನ್ನು ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಏಲಿಯು ಹೇಳಿದ ಹಾಗೆ ಇವತ್ತು ಸಹೋದರಿ, ನಾನು ನಿನಗೆ ಹೇಳುತ್ತಿದ್ದೇನೆ, ಸಮಾಧಾನದಿಂದ ಹೋಗು. ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸುವನು. ನಿನ್ನ ಮೇಲೆ ಕಟಾಕ್ಷವಿಟ್ಟು ನಿನ್ನ ಗರ್ಭವನ್ನು ತೆರೆದು ನಿನಗೆ ಆಶೀರ್ವಾದವನ್ನು ಕೊಡುವನು. ಯೆಶಾಯನ ಪ್ರವಾದನೆಯ ಗ್ರಂಥ 66ನೇ ಅಧ್ಯಾಯ 9ನೇ ವಚನದಲ್ಲಿ, ನಾನು ಗರ್ಭದ್ವಾರವನ್ನು ತೆರೆದ ಮೇಲೆ ಪ್ರಸವಿಸಗೊಡದೆ ಹೋದೆನೋ ಎಂದು ಯೆಹೋವನು ಹೇಳುತ್ತಾನೆ.
ಪ್ರಸವ ಮಾಡಿಸುವವನಾದ ನಾನು ಗರ್ಭವನ್ನು ಮುಚ್ಚನೇ ಎಂದು ನಿನ್ನ ದೇವರು ನುಡಿಯುತ್ತಾನೆ. ದೇವರು ಗರ್ಭವನ್ನು ಮುಚ್ಚಲಿಕ್ಕೂ ಗರ್ಭವನ್ನು ತೆರೆಯಲಿಕ್ಕೂ ಶಕ್ತನಾದ ದೇವರು. ಆ ಕರ್ತನ ಮೇಲೆ ಭರವಸೆ ಇಡೋಣ. ನಿಮ್ಮ ಗರ್ಭವನ್ನು ಮುಟ್ಟಿ ಹೇಳಿರಿ, ಅಪ್ಪ, ನನ್ನ ಮೇಲಿರುವ ಶಾಪ ಪಾಪ ನನ್ನ ಗಂಡನ ಮೇಲೆ, ಗಂಡನ ಮನೆ ಕಡೆಯವರಿಂದ, ನನ್ನ ಮನೆ ಕಡೆಯವರಿಂದ ಏನಾದರೂ ಶಾಪ ಪಾಪ ಮನುಷ್ಯ ಕಲ್ಪಿತ ಮಾಟ ಮಂತ್ರ ಕಾರ್ಯಗಳಿರುವುದಾದರೂ ಯೇಸುವಿನ ನಾಮದಲ್ಲಿ ಲಯವಾಗಲಿ ಎಂದು ಪ್ರಾರ್ಥಿಸಿರಿ. ಯೇಸುವಿನ ರಕ್ತದಲ್ಲಿ ಬಿಡುಗಡೆ ಉಂಟು. ಹಾಲೆಲೂಯ, ಸ್ತೋತ್ರ. ಯೇಸು ಕ್ರಿಸ್ತರ ನಾಮದಲ್ಲಿ ಜಯ ಉಂಟು, ನಿಮಗೆ ಬಿಡುಗಡೆ ಉಂಟು. ಆದಿಕಾಂಡ 29ನೇ ಅಧ್ಯಾಯದಲ್ಲಿ 31ನೇ ವಚನದಲ್ಲಿ ಲೇಯಳು ಯಾಕೋಬನಿಗೆ ಅಲಕ್ಷ್ಯವಾದಳೆಂದು ಯೆಹೋವನು ನೋಡಿ ಆಕೆಯನ್ನು ಬಸುರಾಗುವಂತೆ ಮಾಡಿದನು. ಇವತ್ತು ನೀವು ಗಂಡನಿಂದ ಅಲಕ್ಷ್ಯವಾಗಿದ್ದೀರೇನೋ? ನಿಮ್ಮ ಮನೆಯವರಿಂದ ಅಲಕ್ಷ್ಯವಾಗಿದ್ದೀರೇನೋ? ನಿಮಗೆ ದೇವರು ನಿಮ್ಮ ಅಲಕ್ಷ್ಯವಾಗಿರುವುದನ್ನು ಕಂಡು ನಿಮ್ಮನ್ನು ಆತನು ಕರುಣಿಸುತ್ತಾನೆ. ನಿಮಗೆ ಗರ್ಭಫಲವನ್ನು ಆತನು ಕೊಡುತ್ತಾನೆ. ನೀವು ಅಲಕ್ಷ್ಯವಾದದ್ದಕ್ಕೆ, ಬಂಜೆಯಾಗಿದ್ದಕ್ಕೆ ನೊಂದುಕೊಳ್ಳಬೇಡ್ರಿ. ನಿಮ್ಮಲ್ಲಿ ತೊಂದರೆ ಇದೆ ಅಂದುಕೊಳ್ಳಬೇಡ್ರಿ. ನಿಮ್ಮ ಅಲಕ್ಷ್ಯತನವನ್ನು, ನೀವು ನೊಂದಿರುವುದನ್ನು ಕಂಡ ಕರ್ತರು ನೀವು ಬಸರಾಗುವಂತೆ ಮಾಡುವನು. ರಾಹೇಲಳು ಕೂಡ ಬಂಜೆಯಾಗಿದ್ದಳು. ರಾಹೇಲಳು ತಾನು ಮಕ್ಕಳನ್ನು ಹೆರದೆ ಇರುವುದನ್ನು ನೋಡಿ ಆಕೆಗೆ ಹೊಟ್ಟೆ ಕಿಚ್ಚು ಬಂತು. ನಾವು ಬೇರೆಯವರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುವುದಲ್ಲ. ಆಕೆ ತನ್ನ ಗಂಡನ ಬಳಿಯಲ್ಲಿ ಹೇಳುತ್ತಾರೆ, ದೇವರು ನಿನಗೆ ಮಕ್ಕಳನ್ನು ನನಗೆ ಕೊಡು, ಇಲ್ಲದಿದ್ದರೆ ಸಾಯುವನು ಎಂದು ಹೇಳುತ್ತರು. ರಾಹೇಲಳು ಹೇಳ್ತಾ ಇದ್ದಾಳೆ ಗಂಡನ ಹತ್ರ, ನೀನು ನನಗೆ ಮಕ್ಕಳು ಕೊಡು. ಪ್ರಿಯ ಸಹೋದರಿ, ಗಂಡ ಅಲ್ಲ ಕೊಡೋದು, ಡಾಕ್ಟರ್ ಅಲ್ಲ ಕೊಡೋದು, ವೈದ್ಯರೆಲ್ಲ ಕೊಡೋದು. ಅವರು ಮೆಡಿಸಿನ್ ಕೊಡ್ಬೋದು, ಆದರೆ ಗರ್ಭಫಲ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಗರ್ಭಫಲವು ಯೆಹೋವನ ದಯೆ, ಗರ್ಭಫಲವು ಆತನ ಬಹುಮಾನವೇ ತಾನೇ. ಈ ದಿನ ಗಂಡನೇ ಹೇಳುತ್ತಾನೆ, ರಾಹೇಲಳಿಗೆ ಹೇಳುತ್ತಾನೆ, ದೇವರು ನಿನಗೆ ಮಕ್ಕಳನ್ನು ಕೊಡದ ಹೋದ ಮೇಲೆ ಕೊಡಲಿಕ್ಕೆ ನನ್ನಿಂದ ಆದೀತೋ ಅಂದನು. ಆದಿಕಾಂಡ 30ನೇ ಅಧ್ಯಾಯ 1-2. ಇವತ್ತು ನನ್ನ ಪ್ರಿಯ ಸಹೋದರಿ, ಅಲ್ಲಿ ಹೇಳುವ ಹಾಗೆ ಯಾಕೋಬನು ಹೇಳುತ್ತಾನೆ, ನಾನು ಕೊಡ್ಲಿಕ್ಕಾಗುತ್ತಾ? ದೇವರು ಕೊಡಲಿಲ್ಲವಾದರೆ ನಾನು ಎಲ್ಲಿಂದ ಕೊಡಲಿ? ಕೆಲವು ಸಾರಿ ಲೇಯಳು ತನಗೆ ಹೆರಿಗೆ ನಿಂತು ಹೋಗಿರುವುದನ್ನು ತಿಳಿದು ಕೆಲವು ಸಾರಿ ಅಯ್ಯೋ ಮುಗಿಯಿತು ನನ್ನ ಕತೆ ಎನ್ನುತ್ತಾ ನೀವು ಅಂದುಕೊಳ್ಳುತ್ತಾ ಇದ್ದೀರಾ? ಭಯಪಡಬೇಡಿ.
ಈಗ ಸ್ವಲ್ಪ ಸಮಯ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಪರಲೋಕದ ಅರಸನೇ, ನನ್ನ ಜೀವಿತವನ್ನು ನಿನ್ನ ಪ್ರೀತಿಯ ಕರಕ್ಕೆ ಒಪ್ಪಿಸಿಕೊಡುತ್ತೇನೆ. ದೇವಾ, ಇವತ್ತು ಕೇಳಿದ ಈ ವಾಕ್ಯ, ಇದುವರೆಗೂ ನಾನು ಮಾಡಿದ ಪ್ರಾರ್ಥನೆ ನನ್ನ ನರ ನರಗಳಲ್ಲಿ, ನನ್ನ ರಕ್ತ ಕಣಗಳಲ್ಲಿ ಸೇರಲಿ. ಇರುವ ಪ್ರತಿಯೊಂದು ಶಾಪವನ್ನು ಯೇಸುವಿನ ನಾಮದಲ್ಲಿ ಪರಿಶುದ್ಧಗೊಳಿಸು. ನನ್ನ ವಿರೋಧವಾಗಿರುವಂಥ ಎಲ್ಲ ಶಾಪಗಳನ್ನು ನಜರೇತಿನ ಯೇಸುವಿನ ನಾಮದಲ್ಲಿ ಮುರಿಯುತ್ತೇನೆ. ನನಗೆ ವಿರೋಧವಾಗಿ ಸೈತಾನನು, ನನ್ನ ಕುಟುಂಬಕ್ಕೆ ವಿರೋಧವಾಗಿ ಸೈತಾನನು ಹಾಕಿರುವ ಬಂಧನಗಳನ್ನೆಲ್ಲ ತೆಗೆದುಬಿಡು. ಯಾವುದೇ ರೀತಿಯಾದಂಥ ಶತ್ರುತ್ವ, ಶಾಪದ, ಪಾಪದ, ನಕಾರಾತ್ಮಕವಾದಂಥ ಹಿಂದಿನ ಜನ್ಮದ ಕರ್ತನೇ ದೇವರೇ, ನನ್ನ ಜನಾಂಗದ, ನನ್ನ ತಂದೆ ತಾಯಿಗಳ, ಹಿರಿಯರ ಯಾವುದೇ ವಿಧವಾದಂಥ ಪಾಪವು ನನ್ನನ್ನು ಆವರಿಸಿರುವುದಾದರೆ ನಾನು ಅದೆಲ್ಲವನ್ನ ಯೇಸುವಿನ ನಾಮದಲ್ಲಿ ಮುರಿಯುತ್ತೇನೆ. Destroy every demonic, every bondage, Lord Jesus. ನನ್ನನ್ನು ಬಂಜೆಯನ್ನಾಗಿ ಮಕ್ಕಳಿಲ್ಲದ ಹಾಗೆ ಮಾಡಿರುವಂಥ ಯಾವ ಕೃತ್ಯವಾದರೂ ಯೇಸುವಿನ ನಾಮದಲ್ಲಿ ಬಿಡುಗಡೆಗೊಳಿಸು. ನನ್ನನ್ನು, ನನ್ನ ಕುಟುಂಬನನ್ನು, ನನ್ನನ್ನು, ನನ್ನ ಗಂಡ, ನನ್ನ ಕುಟುಂಬಸ್ಥರನ್ನು ನಿನ್ನ ಕೈಯಲ್ಲಿ ಕೊಡುತ್ತೇನೆ. ಯಾವುದಾದರೂ ವಿರೋಧವು ಪಾಪವು ಇರುವುದಾದರೆ ಯೇಸುವಿನ ನಾಮದಲ್ಲಿ ತೆಗೆದು ಬಿಡಪ್ಪ. ಇಗೋ, ನಾನು ಗರ್ಭ ಧರಿಸದ ಹಾಗೆ ಏನಾದರೂ ಸಮಸ್ಯೆಯು ಕಾಡುತ್ತಿರುವುದಾದರೆ ಅದನ್ನು ಯೇಸುವಿನ ರಕ್ತದಲ್ಲಿ ನೀನು ತೆಗೆದುಬಿಡು. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಟ್ಯೂಮರ್ಸ್ ಆಗಲಿ, ಬ್ಲಡ್ ಸೆಲ್ಸ್ನಲ್ಲಿ ತೊಂದರೆಯಾಗಲಿ, ಗರ್ಭದಲ್ಲಿ ತೊಂದರೆಯಾಗಲಿ, ರಕ್ತದಲ್ಲಿ ತೊಂದರೆಯಾಗಲಿ ಇದ್ದರೂ ಇರುವುದಾದರೆ ಯೇಸುವಿನ ನಾಮದಲ್ಲಿ ಎಲ್ಲವೂ ನೀಗಿ ಹೋಗಲಿ ಅಪ್ಪ. ಕಣ್ಣೀರನ್ನು ನೋಡುವ ಕರ್ತನು, ಕನಿಕರಿಸಿ ಸಹಾಯ ಮಾಡುವಂಥ ದೇವರು ನೀನು. ಸ್ತೋತ್ರ. ಈ ದಿನ ನನ್ನ ಸಹೋದರಿಗಾಗಿ ಅಪ್ಪಾ ದೇವರೇ ನಾನು ಪ್ರಾರ್ಥಿಸುತ್ತೇನೆ. ದೇವರೇ, ನೀನು ಅವರ ಶರೀರವನ್ನು ಹಿಡಿತದಲ್ಲಿಟ್ಟುಕೋ. ಅವರಿಗೆ ವಿರೋಧವಾದ ಕೃತ್ಯಗಳನ್ನು ಯೇಸುವಿನ ನಾಮದಲ್ಲಿ ತೆಗೆದುಬಿಡು. ಅವರನ್ನು ನೆನಪು ಮಾಡಿಕೋ. ಸಾರಳನ್ನು, ಅನ್ನಳನ್ನು, ರಾಹೇಲಳನ್ನು, ಎಲಿಜಬೆತಳನ್ನು ನೆನಪು ಮಾಡಿಕೊಂಡು ಅವರ ಪ್ರಾರ್ಥನೆಯನ್ನು ಕೇಳಿ ದೇವರೇ ಅವರಿಗೆ ಸದುತ್ತರವನ್ನು ಕೊಟ್ಟ ಹಾಗೆ ಇವರಿಗೆ ವಿರೋಧವಾಗಿರುವಂಥ ಎಲ್ಲ ಸೈತಾನನ ಕೃತ್ಯಗಳನ್ನು ನಾವು ಬೈಂಡ್ ಮಾಡುತ್ತೇವೆ. Cleanse her, O Lord, in the name of Jesus. Heal her.
ಲಾರ್ಡ್, ನೀವು ಆ ಮಗಳನ್ನು ಮುಟ್ಟಿರಿ ಯೇಸುವಿನ ನಾಮದಲ್ಲಿ. ತಂದೆ ದೇವಾ, ನಿಮಗೆ ವಂದನೆ. ನೀವು ಖಂಡಿತ ನಮ್ಮ ಪ್ರಾರ್ಥನೆಯನ್ನು ಕೇಳುವವರು ಮಾತ್ರವಲ್ಲ, ಸದುತ್ತರವನ್ನು ಕೊಡುವಂಥ ದೇವರಾಗಿದ್ದೀರಾ. ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಈ ದಿನ ನಾವು ಮಾಡಿದ ಈ ಪ್ರಾರ್ಥನೆಯ ಫಲಿತವಾಗಿ, ಅವರು ನಿನ್ನ ಮೇಲೆ ಇಟ್ಟಿರುವ ನಂಬಿಕೆಯ ಫಲಿತವಾಗಿ ಅವರು ಯೇಸುವಿನ ನಾಮದಲ್ಲಿ ಆಶೀರ್ವಾದ ಹೊಂದಲಿ ಸ್ವಾಮಿ. ಕರ್ತನೇ, ನಿನಗೆ ಸ್ತೋತ್ರ. ಅವರ ಅವಮಾನವೆಲ್ಲ, ಚಿಂತೆಯೆಲ್ಲ, ದುಃಖವೆಲ್ಲ ಯೇಸುವಿನ ನಾಮದಲ್ಲಿ ಇಲ್ಲದೆ ಹೋಗಲಿ. ಅವರು ಪ್ರಾರ್ಥಿಸಿ ನಿನ್ನ ಮೇಲೆ ಭರವಸೆ ಇಟ್ಟಿರುವಾಗ ಭೂಪರಲೋಕಗಳ ದೇವರು ಅಪ್ಪ ಎಚ್ಚರಿ, ಭೂಮಿಯನ್ನು ಆಕ್ರಮಿಸಿಕೊಳ್ಳಿರಿ, ಆವರಿಸಿಕೊಳ್ಳಿರಿ ಅಂತ ಹೇಳಿದ ದೇವರು ನೀವಲ್ಲವೇ? ಪರಮ ತಂದೆಯಾದ ಕರ್ತನೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿ, ನಮ್ಮ ದೀನತೆಯ ಪ್ರಾರ್ಥನೆಯನ್ನು ಕೇಳಿ ಸೃಷ್ಟಿಕರ್ತನಾದ ನೀವು ಅಪ್ಪ, ನೀನು ಕರ್ತನೆ ಹೆಚ್ಚಿಸು. ಆದಿಕಾಂಡ 1:28 ಹೇಳಿದ ಪ್ರಕಾರವಾಗಿ ನೀವು ಫಲಿಸುವವರಾಗಿರಿ, ಹೆಚ್ಚಿರಿ ಅಂತ ಹೇಳಿದೆಯಲ್ಲವೇ? ಆ ಮಾತಿನಂತೆ ಇವರು ಕರ್ತನೆ ಆಶೀರ್ವದಿಸಲ್ಪಡಲಿ. ಇಸಾಕನು ತನ್ನ ಹೆಂಡತಿಗಾಗಿ ರೆಬೆಕಾಗಾಗಿ ಪ್ರಾರ್ಥಿಸಿದಾಗ, ಇಗೋ ಕರ್ತನೆ ಆಕೆ ಗರ್ಭವತಿ ಆಗದೇ ಬಂಜೆಯಾಗಿದ್ದಾಗ ಆಕೆಗಾಗಿ ಪ್ರಾರ್ಥಿಸಿದಾಗ ಯೇಸುವೆ ನೀನು ಅವರಿಗೆ ಗರ್ಭಫಲವನ್ನು ಕೊಟ್ಟಿ. ಅದೇ ರೀತಿಯಲ್ಲಿ ಯೇಸಪ್ಪ, ಈ ಸಹೋದರಿಯನ್ನು ನೆನೆಸಿ ಪ್ರಾರ್ಥಿಸ್ತೇವೆ. ನೀನು ತಾನೇ ಅವರ ವಿರೋಧವಾಗಿರುವ ಎಲ್ಲ ನಿಂದನೆ ವೇದನೆಗಳನ್ನು ತೆಗೆದು ಸಹಾಯ ಮಾಡಯ್ಯ. ಅಯ್ಯೋ ಕರ್ತನೇ, ಅವರ ಗರ್ಭವನ್ನು, ಅವರ ಶರೀರವನ್ನು, ಅವರ ರಕ್ತ ಕಣಗಳನ್ನು, ನರ ನರಗಳನ್ನು, ಅವರಿಗಿರುವಂಥ ಎಲ್ಲ ಕಾರ್ಯಗಳನ್ನು ಶುದ್ಧೀಕರಿಸು. ಅತಿ ಶೀಘ್ರದಲ್ಲಿ ದೇವರೇ ಅಪ್ಪ ಕರ್ತನೆ, ಈ ಸಾರಿ ನೀನು ಖಂಡಿತ ಕರ್ತನ ದಯೆ ಹೊಂದುವಿ ಎಂದು ಹೇಳಿದ ಹಾಗೆ ಅನುಗ್ರಹಿಸುವಂತ ಪ್ರಾರ್ಥಿಸುತ್ತಾ ಇದ್ದೇವೆ. ಕರ್ತನೇ, ಈ ಪ್ರಾರ್ಥನೆಯನ್ನು ಕೇಳಿ ಈ ಸಹೋದರಿಯನ್ನು ಕನಿಕರಿಸಿ, ಇವರ ಅವಮಾನವನ್ನು ಬೇರ್ಪಡಿಸಿ, ಇವರ ಚಿಂತೆ, ದುಃಖ, ಕಣ್ಣೀರು, ಕಷ್ಟಗಳನ್ನೆಲ್ಲ ಮಾರ್ಪಡಿಸಿ ನೀನು ಇವರಿಗೆ ಗರ್ಭಫಲವನ್ನು ಕೊಡುತ್ತೀರಿ ಎಂಬುದಾಗಿ ನಂಬುತ್ತಾ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಇಷ್ಟು ಜೀವರಾಶಿಗಳಿಗೆ ಕರ್ತನೇ ನೀನು ಸಹಾಯ ಮಾಡಿದ್ದಿ. ಕೆಲವರಿಗೆ ಕರ್ತನೇ ಬಂಧಿಸಲ್ಪಟ್ಟ, ಗರ್ಭವು ಮುಚ್ಚಲ್ಪಟ್ಟ, ಕೊಡಲ್ಪಡದೇ ಇರುವಂಥ ಪರಿಸ್ಥಿತಿಯಿಂದ ನೀನು ತೆರೆ. ಸಕಾರಾತ್ಮಕವು ದೇವರಾತ್ಮನ ಕೃತ್ಯವು ಪವಿತ್ರಾತ್ಮನ ಸಹಾಯವು ಇವರಿಗೆ ಲಭಿಸಲಿ. ಈ ಪ್ರಾರ್ಥನೆಯಿಂದ ಅನೇಕರ ಗರ್ಭಗಳು ತೆರೆಯಲ್ಪಡಲಿ ಯೇಸುವಿನ ನಾಮದಲ್ಲಿ. ಕುಟುಂಬಗಳು, ಅವರ ಮಕ್ಕಳು ಆಶೀರ್ವದಿಸಲ್ಪಡಲಿ. ನಿನ್ನ ಕೃಪೆಯಿಂದ ಒಪ್ಪಿಸಿಕೊಡುತ್ತೇವೆ. ಅನುಗ್ರಹಿಸು, ಆಶೀರ್ವದಿಸು.
ನಿಮಗೆ ವಂದನೆ ಅಯ್ಯ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಪ್ರಿಯ ಸಹೋದರಿ, ನಂಬಿಕೆಯಿಂದ ಇದುವರೆಗೂ ನೀವು ಪ್ರಾರ್ಥನೆ ಮಾಡಿದ್ದೀರಾ. ಕರ್ತನು ನಿಮ್ಮನ್ನು ಮುಟ್ಟಿದ್ದಾರೆಂದು ಗ್ರಹಿಸಿರಿ. ಆತ ನಿಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾರೆಂದು ನಂಬಿರಿ. ನಂಬಿಕೆಯಿಂದ ಕರ್ತನು ನಿಮ್ಮ ನಂಬಿಕೆಯಂತೆ ನಿಮಗೆ ಗರ್ಭಫಲವನ್ನು ಕೊಟ್ಟು ನೀವು ಆತನ ನಾಮ ಮಹಿಮೆಯನ್ನು ಪ್ರಚುರಪಡಿಸಬೇಕು. ಆತನನ್ನೇ ನಂಬಬೇಕು, ಆತನಲ್ಲಿ ಭರವಸೆ ಇಡಬೇಕು. ಆತನೊಬ್ಬನೇ ನಿಮಗೋಸ್ಕರ ಈ ಕಾರ್ಯವನ್ನು ಮಾಡಬಲ್ಲನು ಎಂದು ನಂಬಬೇಕು. ಕರ್ತನು ನಿಮ್ಮ ಗರ್ಭವನ್ನು ತೆರೆದಿದ್ದಾನೆಂದು ನಂಬಿರಿ. ಅಲಕ್ಷ್ಯವಾದ ನಿಮ್ಮನ್ನು ದೇವರು ಕರುಣಿಸಿದ್ದಾರೆಂದು ನಂಬಿರಿ. ನಿಮ್ಮನ್ನು ದೇವರು ಕರುಣಿಸಲಿ. ಹಾಲೆಲೂಯ. ಕರ್ತನೇ, ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ಈ ಸಹೋದರಿಯನ್ನು, ಈ ಸಹೋದರನನ್ನು, ಈ ಕುಟುಂಬವನ್ನು ಅಪ್ಪ ಯಾರಿಗೋಸ್ಕರ ಇವರ ಹೆಸರಿಟ್ಟು ಪ್ರಾರ್ಥನೆ ಮಾಡಿದ್ದಾರೋ ಅವರೆಲ್ಲರನ್ನ ನಾವು ನೆನೆಸುವಾಗ ಅತಿ ಶೀಘ್ರದಲ್ಲಿ ಅವರಿಗೆ ಉಪಕಾರವನ್ನು ಮಾಡಿ ಅವರ ಕಣ್ಣೀರನ್ನು ಒರೆಸಿ ನೀವೇ ಮಹಿಮೆ ಹೊಂದುತ್ತೀರೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದಂಥ ಯೇಸುವಿನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಂಬಿಕೆಯಿಂದ ನೀವು ಮಾಡಿದ ಪ್ರಾರ್ಥನೆಯಿಂದ ನಿಮಗೆ ಖಂಡಿತ ಪ್ರತಿಫಲವು ಸಿಗುತ್ತದೆ. ನಿಮಗೆ ಇನ್ನೂ ಹೆಚ್ಚಿನ ಪ್ರಾರ್ಥನಾ ಮನವಿಗಳು ಬೇಕಾದಲ್ಲಿ ಇರುವ ನಂಬರನ್ನು ತೆಗೆದುಕೊಂಡು ನೀವು ಪ್ರಾರ್ಥನೆ ಮಾಡಿರಿ, ಕಾಲ್ ಮಾಡಿರಿ. ನಾವು ನಿಮಗೋಸ್ಕರವಾಗಿ ಪ್ರಾರ್ಥಿಸ್ತೇವೆ. ದೇವರು ನಿಮ್ಮ ಗರ್ಭವನ್ನು ತೆರೆಯಲಿ, ನಿಮ್ಮ ಮನೆಯವರ ಜೀವಿತದಲ್ಲಿ ಅದ್ಭುತ ಮಾಡಲಿ, ನಿಮ್ಮ ಅವಮಾನ, ಚಿಂತೆ, ಕಣ್ಣೀರು, ವೇದನೆಯನ್ನೆಲ್ಲ ದೇವರು ಒರೆಸಿ ಬಿಡಲಿ ಅಂತ ನಾವು ನಿಮಗಾಗಿ ಪ್ರಾರ್ಥಿಸ್ತೇವೆ. ನಿಮ್ಮ ಸಹೋದರ Pastor Ramesh G, Bengaluru. Contact number ತಗೊಳ್ಳಿ, ಪ್ರಾರ್ಥನೆ ಮಾಡಿರಿ ಮತ್ತು ಪ್ರಾರ್ಥನೆ ಮಾಡಿಸ್ಕೊಳ್ರಿ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord.